ಕರ್ನಾಟಕದ ಬಹುತೇಕ ಕಾಲೇಜುಗಳ ಕ್ಯಾಂಪಸ್ ಸೆಲೆಕ್ಷನ್ ಮತ್ತು ಕ್ವಾಲಿಟಿ ಬಗ್ಗೆ ನಿಮಗೆ ಗೊತ್ತೇ ಇದೆ. ಅಸಲಿಗೆ ನಾವು ಅಡ್ಮಿಷನ್ಗೂ ಮುನ್ನ ಫ್ಯಾಕಲ್ಟಿ ವೆರಿಫಿಕೇಶನ್ ಮಾಡೋದೇ ಇಲ್ಲ. ನಮಗೂ ಒಂದು ಡಿಗ್ರಿ ಮುಗಿಸಿದ್ರೆ ಸಾಕು ಅನ್ನೋದೇ ಇರುತ್ತೆ ಆ ಟೈಮಲ್ಲಿ. ಆದರೆ ರಿಯಾಲಿಟಿ ಬೇರೆನೇ ಇರುತ್ತೆ. ಕಾಲೇಜು ಮುಗಿಸಿ ಕೆಲಸ ಅರಸಿ ಬೆಂಗಳೂರಿಗೆ ಬಂದು ಕೋರ್ಸಿಗೂ ಫೀಸ್ ಕಟ್ಟಿ ತಿಂಗಳಿಗೆ ಕಡಿಮೆ ಅಂದ್ರೂ ಏಳೆಂಟು ಸಾವಿರದ ಪಿ ಜಿನೋ ರೂಮೋ ಮಾಡಿಕೊಂಡು ನಾಳೆಯ ಕನಸಿಗಾಗಿ, ಜವಾಬ್ದಾರಿಗಳಿಗಾಗಿ, ತಮ್ಮವರ ನಂಬಿಕೆಗಾಗಿ ಬೆಂಗಳೂರಿನ ಗಿಜುಗುಟ್ಟುವ ರಸ್ತೆಗಳಲ್ಲಿ ಭರವಸೆಯನ್ನು ಹೊತ್ತು ಓಡಾಡುವ ಸಾವಿರಾರು ಯುವಕರನ್ನು ನಾನು ನೋಡಿದ್ದೇನೆ. ಒಂದಿಷ್ಟು ಜನ ಅವಕಾಶಗಳನ್ನು ಪಡೆಯುವಲ್ಲಿ ಯಶಸ್ವಿಗಳಾದರೆ ಒಂದಿಷ್ಟು ಜನ ಸಿಕ್ಕ ಯಾವುದೋ ಕೆಲಸ ಮಾಡಿಕೊಂಡಿದ್ದಾರೆ. ಉಳಿದವರು ಸಂತೆಯಲ್ಲಿ ತಪ್ಪಿಸಿಕೊಂಡ ಮಗುವಿನ ಹಾಗೆ ಗಾಬರಿಯಾಗಿದ್ದಾರೆ. ಕೆಲವೊಮ್ಮೆ ಈ ಬದುಕು, ಕರಿಯರ್, ಫ್ಯೂಚರ್ ಇದ್ದಕ್ಕಿದ್ದಂತೆ ಭಯ ಹುಟ್ಟಿಸಿಬಿಡುತ್ತೆ. ನನಗೆ ಯಾವಾಗ ಜಾಬ್ ಸಿಗುತ್ತೆ, ಸ್ವತಂತ್ರವಾಗಿ ಬದುಕೋದು ಯಾವಾಗ, ಗೆಳೆಯರೆಲ್ಲ ಮದುವೆ, ವಾರ್ಷಿಕೋತ್ಸವ, ಫ್ಯಾಮಿಲಿ ಟ್ರಿಪ್ ಅಂತೆಲ್ಲ ಪೋಸ್ಟ್ ಹಾಕ್ತಿದ್ರೆ ನೀವಿನ್ನೂ ಇಲ್ಲೇ ಯಾವುದೋ ಹುಡುಕಾಟದಲ್ಲೇ ಇದ್ದೀರಾ. ಕ್ಲಾಸ್ಮೇಟ್ ಅಲ್ಲಿ ಮುಕ್ಕಾಲು ಭಾಗ ಜನ ಏನನ್ನೋ ಮಾಡ್ತಾ ಇದ್ದಾರೆ, ನೀವಿನ್ನೂ ಯಾವುದೋ ಭರವಸೆಯ ನಾಳೆಯನ್ನು ನಂಬಿ ಕೂತಿದ್ದೀರಾ. ನಿಮ್ಮ ಭರವಸೆ ಭಾವನೆಗಳನ್ನೇ ಬಿಸ್ನೆಸ್ ಆಗಿ ಕನ್ವರ್ಟ್ ಮಾಡಿ ಬದುಕುತ್ತಿರುವವರು ಎಷ್ಟೋ ಜನ. ನಿಮಗೆ ಗೊತ್ತಾ, ಆಲ್ಮೋಸ್ಟ್ ಫಿಫ್ಟಿ ಸಿಕ್ಸ್ ಪರ್ಸೆಂಟ್ ಕನ್ನಡಿಗರು ತಮ್ಮ ಒಂದು ಉದ್ಯೋಗ ಅವಕಾಶದ ಹುಡುಕಾಟದಲ್ಲಿ ಮೋಸ ಹೋಗುತ್ತಿದ್ದಾರೆ. ಈಗಾಗಲೇ ಮಾರುಕಟ್ಟೆಯಲ್ಲಿ ಆಧಿಪತ್ಯ ಸ್ಥಾಪಿಸಿರುವ ಒಂದಿಷ್ಟು ಹಳೆ ಕೋಚಿಂಗ್ ಸೆಂಟರ್ಗಳು, ಅದರಲ್ಲೂ ಬಹುತೇಕ ಕನ್ನಡಿಗರಲ್ಲದೆ ಹೊರಗಿನವರು ಬಂದು ಬಹುತೇಕ ಬೆಂಗಳೂರನ್ನು ಆಕ್ರಮಿಸಿಕೊಂಡು ಈ I T course ಅಕಾಡೆಮಿಗಳನ್ನು ಸ್ಥಾಪಿಸಿ ತಮ್ಮ ಆಧಿಪತ್ಯವನ್ನು ವಿಸ್ತರಿಸುತ್ತಿದ್ದಾರೆ. ಕರ್ನಾಟಕದ ಬಹುತೇಕ ಉದ್ಯೋಗಾಕಾಂಕ್ಷಿಗಳು ಅವರ ಹತ್ತಿರ ಕೇಳಿದಷ್ಟು ಫೀಸ್ ಕಟ್ಟಿ ಅಸಲಿಗೆ ಒಂದೆರಡು ತಿಂಗಳಲ್ಲಿ ಮುಗಿಯಬಹುದಾದ ಕೋರ್ಸಿಗೆ ನಾಲ್ಕಾರು ತಿಂಗಳು ವ್ಯಯಿಸಿ ಕೋರ್ಸ್ ಮುಗಿಸಿ ಸರ್ಟಿಫಿಕೇಟ್ ತಗೊಂಡು ರೆಸ್ಯೂಮೆನಲ್ಲಿ ಮೆನ್ಷನ್ ಮಾಡಿ ಹಾಗೂ ಲಿಂಕ್ಡ್ಇನ್ ನಲ್ಲಿ ಒಂದು ಪೋಸ್ಟ್ ಹಾಕಿದ್ರೆ ಮುಗೀತು ಅಂತ ಸುಮ್ಮನಾಗಿ ಬಿಡ್ತಾ ಇದ್ದಾರೆ. ಆದ್ರೆ ಅದ್ಯಾವುದು ಅವರಿಗೆ ಕೆಲ್ಸಕ್ಕೆ ಬರ್ತಾ ಇಲ್ಲ, ಅವರಿಗೆ ಯಾವ ಅವಕಾಶಗಳು ಸಿಗ್ತಾ ಇಲ್ಲ. ಆದ್ರೆ ಇಲ್ಲಿ ಮೋಸ ಹೋಗುತ್ತಿರುವವರು ಯಾರು ಹಾಗಾದ್ರೆ? ಕರ್ನಾಟಕದಲ್ಲಿ ಕೇವಲ ಥರ್ಟಿ ಪರ್ಸೆಂಟ್ ಕನ್ನಡಿಗರು ಅಷ್ಟೇ I T ನಲ್ಲಿದ್ದು ಉಳಿದ ಸೆವೆಂಟಿ ಪರ್ಸೆಂಟ್ ಹೇಗೆ ಹೊರಗಿನವರು ಅವಕಾಶ ಪಡೆಯುತ್ತಿದ್ದಾರೆ? ಅವರಿಗೆ ನಾವು ಹೇಗೆ ಸಪೋರ್ಟ್ ಮಾಡ್ತಿದ್ದೀವಿ ಗೊತ್ತಾ? ಹೀಗಾದರೆ ಕನ್ನಡಿಗರ ಪರಿಸ್ಥಿತಿ ಏನಾಗಬೇಕು? ಕನ್ನಡದ ಅಸ್ಮಿತೆ ಎಂದರೆ ಭಾಷೆ ಒಂದೇ ಅಲ್ಲ, ಕನ್ನಡಿಗರು ಕರ್ನಾಟಕದಲ್ಲಿ ಎಷ್ಟು ಅವಕಾಶಗಳನ್ನು ಪಡೆಯುತ್ತಿದ್ದಾರೆ ಹಾಗೂ ಕನ್ನಡಿಗರು ಎಲ್ಲ ಕ್ಷೇತ್ರಗಳಲ್ಲೂ ಎಷ್ಟು ಪ್ರಮಾಣದಲ್ಲಿದ್ದಾರೆ ಅನ್ನೋದು ಕೂಡ ಮ್ಯಾಟರ್ ಆಗುತ್ತೆ.
ಉದಾಹರಣೆಗೆ ಒಂದು coding academy, example like X Y Z Technology ಅಂದ್ಕೊಳ್ಳಿ. ಅವನು ಯಾವನೋ ಬೇರೆ ರಾಜ್ಯದಿಂದ ಬಂದು ಬೆಂಗಳೂರಿನಾದ್ಯಂತ ನಾಲ್ಕೈದು ಸೆಂಟರ್ ತೆಗಿತಾನೆ. ಅಲ್ಲಿ ಇಲ್ಲಿ ಎಲ್ಲಾ ಕಡೆ ಸೇರಿ ಒಳ್ಳೆಯ ಆನ್ಲೈನ್ ಆಡ್ ಕೊಡ್ತಾನೆ, ಫೇಕ್ ರಿವ್ಯೂಸ್ ಬಳಸ್ತಾನೆ. ಗೂಗಲ್ ಅಲ್ಲಿ ಸರ್ಚ್ ಮಾಡಿದಾಗ ಹತ್ತಿರದಲ್ಲಿ ಒನ್ ಆಫ್ the best ಅನ್ಸುತ್ತೆ ನಮ್ಗೆ. ಮತ್ತೆ ನಾವೇನು ಎನ್ಕ್ವೈರ್ ಮಾಡಕ್ಕೆ ಹೋಗೇ ಬಿಡ್ತೀವಿ. ಯಾಕೆಂದ್ರೆ ನಮಗೆ ಸಡನ್ ಜೋಶ್ ಬಂದಿರುತ್ತೆ. ಹೇಗೆ ಮಂಡೇ ಜಿಮ್ ಹೋಗ್ಬೇಕಂತ ಸಾಟರ್ಡೆ ಹೋಗಿ ಎಲ್ಲ ಎನ್ಕ್ವೈರಿ ಮಾಡಿಕೊಂಡು ಅಡ್ವಾನ್ಸ್ ಪೇಮೆಂಟ್ ಮಾಡಿ ಬರ್ತೀವಲ್ಲ, ಸೊ ಅದೇ ರೀತಿ. ಮೊದಲಿಗೆ ಯಾರು ಹಂಡ್ರೆಡ್ ಪರ್ಸೆಂಟ್ ಜಾಬ್ ಗ್ಯಾರಂಟಿ ಕೊಡ್ತಾರೋ ಅವರು ಫೇಕ್ ಅಂತ ಡಿಸೈಡ್ ಮಾಡಿಬಿಡಿ. ನಿಮ್ಮ ಸ್ಕಿಲ್, ಎಬಿಲಿಟಿ, ಎಲಿಜಿಬಿಲಿಟಿ ಮತ್ತು ಬದಲಾಗುತ್ತಲೇ ಇರುವ ಮಾರ್ಕೆಟ್ ಟ್ರೆಂಡ್ಸ್ ಬಗ್ಗೆ ಗೊತ್ತಿಲ್ಲದೆ ಅದು ಹೇಗೆ ಗ್ಯಾರಂಟಿ ಕೊಡ್ತಾರೆ? ಹಾಗೂ ಕೊಡ್ತಾರೆ ಅಂದರೆ ಜೊತೆಗೆ ಒಂದು ಸ್ಟ್ಯಾಂಪ್ ಪೇಪರ್ ತಗೊಂಡು ಹೋಗ್ಬಿಡಿ. ಹಾಗೆ ಇನ್ನೊಂದು ಪದ ಇದೆ, ಪ್ಲೇಸ್ಮೆಂಟ್ ಸಪೋರ್ಟ್ ಅಂತ. ಆಫ್ ಕೋರ್ಸ್ ನಾವು ಕೂಡ ಇದನ್ನು ಬಹಳಷ್ಟು ಸಲ ಬಳಸ್ತೀವಿ, ಇದನ್ನು ಹೇಳ್ತೀವಿ. ಸಪೋರ್ಟ್ ಅಂದರೆ ಎಲ್ಲೆಲ್ಲಿ ಅವಕಾಶಗಳಿವೆ ಅಲ್ಲಿ ನಿಮ್ಮನ್ನು ಪುಷ್ ಮಾಡುವ ಪ್ರಯತ್ನ, ಮತ್ತೆ ನಿಮ್ಮ ಒಂದು ಸ್ಕಿಲ್ ಗ್ಯಾಪ್ ಆಗಿರಲಿ, ಕರಿಯರ್ ಗ್ಯಾಪ್ ಆಗಿರಲಿ, ಅದನ್ನು ಫಿಲ್ ಮಾಡಿ ನಿಮಗೆ ಕರೆಂಟ್ ಮಾರ್ಕೆಟ್ ಟ್ರೆಂಡ್ಸ್ಗೆ, ಕರೆಂಟ್ ಮಾರ್ಕೆಟ್ ಸ್ಟ್ಯಾಂಡರ್ಡ್ಸ್ಗೆ ರೆಡಿ ಮಾಡೋದು ಅಂತ. ಆದರೆ ಹೊರ ರಾಜ್ಯದವರಾದರೆ ಎಲ್ಲೋ ಒಂದು ಕಡೆ ಅವಕಾಶಗಳಿದ್ದರೆ ಅಲ್ಲಿ ಅವರ ರಾಜ್ಯದ ಜನರನ್ನು ಪ್ಲೇಸ್ ಮಾಡೋಕ್ಕೆ ಸಪೋರ್ಟ್ ಮಾಡ್ತಾರೆ ಹೊರತು ಕನ್ನಡಿಗರನ್ನಲ್ಲ. ಸೊ ನಾವು ಸಾವಿರಾರು ರೂಪಾಯಿ ಫೀಸ್ ಕಟ್ಟಿ ಅವರ ಗ್ಯಾರಂಟಿ ಹಾಗೂ ಸಪೋರ್ಟ್ ನಂಬಿ ಅವರ ಹತ್ರ ನಾವು ಕೋರ್ಸ್ ಮಾಡಿದರೆ ಅವರು ಲಾಭ ಮಾಡ್ಕೋತಿದ್ದಾರೆ ಹೊರತು ನಮ್ಮವರನ್ನು ಸಹಾಯ ಮಾಡ್ತಾ ಇಲ್ಲ. ಪ್ಲೇಸ್ಮೆಂಟ್ ಸಪೋರ್ಟ್ ಅಂದಾಗ ಅವರ ನೆಟ್ವರ್ಕ್ ಹೇಗಿದೆ, ಕೋರ್ಸ್ ಮುಗಿದ ನಂತರ ಏನೇನು ಸಪೋರ್ಟ್ ಮಾಡ್ತಾರೆ, ಅವರ ಫ್ಯಾಕಲ್ಟಿ ಹೇಗಿದೆ ಹಾಗೂ ಅವರ ಅನುಭವ ಏನು, ನಾವು ಅದೆಲ್ಲ ನೋಡೋದೇ ಇಲ್ಲ. ನಮಗೆ ಕಾಣೋದು ಅವರ ದೊಡ್ಡ ಇನ್ಸ್ಟಿಟ್ಯೂಟ್, ದೊಡ್ಡ ದೊಡ್ಡ banners, interior, social media ads, so ಇಷ್ಟೇ ಹೊರತು. ಆದರೆ ಇದರ ಹೊರತಾಗಿ ಪ್ರತಿಯೊಂದು ಮ್ಯಾಟರ್ ಆಗುತ್ತೆ, including career guidance in the right way. ಅದಷ್ಟೇ ಅಲ್ಲ, ಇತ್ತೀಚೆಗೆ ನಮ್ಮ ಸೋಷಿಯಲ್ ಮೀಡಿಯಾ ಫೇಕ್ ಆ್ಯಡ್ಗಳಿಂದಲೇ ತುಂಬಿ ಹೋಗಿದೆ. ಎಲ್ಲರೂ ನಮಗೆ ದುಡ್ಡು ಗಳಿಸುವ ಆಸೆ ತೋರಿಸಿ ಇಂತಿಷ್ಟು ಪ್ಯಾಕೇಜ್ ಆಮಿಷ ಒಡ್ಡಿ ಲೀಡ್ ಜನರೇಟ್ ಮಾಡುವ ಪ್ರಯತ್ನ ಮಾಡ್ತಾ ಇದ್ದಾರೆ. ನಾವು ಆಸೆ ಆಮಿಷಗಳಿಗೆ ಬೇಗ ಅಟ್ರಾಕ್ಟ್ ಆಗ್ತೀವಿ. ಡೆವಲಪರ್ ಆಗಿ ಒಳ್ಳೆಯ ಅನುಭವವೇ ಇಲ್ಲದವರು, ಟೆಕ್ನಿಕಲ್ ಬ್ಯಾಕ್ಗ್ರೌಂಡೇ ಇರದವರು, ಕೋಡಿಂಗ್ ಅಂದ್ರೇನು ಗೊತ್ತಿಲ್ಲದೆ ಇರುವ ಯಾರ್ಯಾರೋ ಇವತ್ತು ಡಿಜಿಟಲ್ ಮಾರ್ಕೆಟಿಂಗ್ ಮಾಡಿಕೊಂಡು ನಿಮಗೆ ಹೇಳ್ತಾರೆ, ವೆಬ್ಸೈಟ್ ಡಿಸೈನ್ ಕಲಿತು ಮನೆಯಲ್ಲೇ ಕುಳಿತು ತಿಂಗಳಿಗೆ ಮೂವತ್ತು ಸಾವಿರ ಗಳಿಸಿ. ಹೌಸ್ ವೈಫ್ ಡಿಜಿಟಲ್ ಮಾರ್ಕೆಟಿಂಗ್ ಕಲಿತು ಮನೆಯಿಂದಲೇ ಕೆಲಸ ಮಾಡಿ ಇಪ್ಪತ್ತು ಸಾವಿರ ಗಳಿಸ್ತಾ ಇದ್ದಾರೆ ಎಂದು ಜನರಿಗೆ ಆಸೆ ಹುಟ್ಟಿಸಿ ಕೊನೆಗೆ ಏನೂ ಕಲಿಸದೆ ಒಂದು ಸರ್ಟಿಫಿಕೇಟ್ ಎಡಿಟ್ ಮಾಡಿ ಕೊಟ್ಟರೆ ಅಲ್ಲಿಗೆ ಮುಗೀತು ಎಂದು ಕೈ ತೊಳೆದುಕೊಳ್ಳುವ, ಸ್ಕ್ಯಾಮ್ ಮಾಡಿ ಜನರನ್ನು ತಪ್ಪು ದಾರಿಗೆಳೆಯುವ ಒಂದಿಷ್ಟು ದಂಧೆಗಳನ್ನು ನಿಲ್ಲಿಸಲೇಬೇಕಿದೆ. ಡೆಡಿಕೇಟೆಡ್ ಆಗಿ ಕೆಲಸ ಮಾಡಿಕೊಂಡು ವೃತ್ತಿಯಲ್ಲಿ ಅನುಭವ ಇರೋರಿಗೆ ಕೆಲಸ ಸಿಗ್ತಾ ಇಲ್ಲ because of job market is slow. Job market slow ಇರುತ್ತೆ, ಯಾವತ್ತು ಡೌನ್ ಆಗಲ್ಲ, ಅದು ತಲೆಯಲ್ಲಿ ಇಟ್ಕೊಳ್ಳಿ. ಈ ಒಂದು ವೇರಿಯೇಷನ್ ಇದ್ದೇ ಇರುತ್ತೆ. ಆ್ಯಕ್ಚುಲಿ ನಾವು ಇದನ್ನು ಏಟ್ ಇಯರ್ ಸೈಕಲ್ ಅಂತೀವಿ ಐ ಟಿನಲ್ಲಿ. ಟೂ ತೌಸಂಡ್ ಟೈಮಲ್ಲಿ ಒಂದಿಷ್ಟು ಇನೋವೇಷನ್ಸ್ ಆಗಿತ್ತು, ಆವಾಗ ಮಾರ್ಕೆಟ್ ಚೇಂಜ್ ಆಯಿತು. ಟೂ ತೌಸಂಡ್ ಏಯ್ಟಲ್ಲಿ ಏನು ಗ್ರೇಟ್ ಡಿಪ್ರೆಷನ್ ಆಯಿತು, ಆವಾಗ ಒಂದಿಷ್ಟು ಮಾರ್ಕೆಟ್ ಚೇಂಜ್ ಆಯಿತು. ಅಗೇನ್ ಟೂ ತೌಸಂಡ್ ಸಿಕ್ಸ್ಟೀನಲ್ಲಿ ಯಾ ಇನೋವೇಷನ್ ಜಾಸ್ತಿ ಆಯಿತು, ಆವಾಗ ಒಂದು I T market ಇದರಲ್ಲಿ ಒಂದು ವೇರಿಯೇಷನ್ಸ್ ಆಗ್ತಾ ಇರುತ್ತೆ. ಆ್ಯಂಡ್ ಅಗೇನ್ ಟ್ವೆಂಟಿ ಟ್ವೆಂಟಿ ಫೋರಲ್ಲಿ ಸೊ ಇದಕ್ಕೆ ನಾವು ಏಟ್ ಇಯರ್ ಸೈಕಲ್ ಅಂತೀವಿ. ಇದು ಆಗ್ತಾ ಇರುತ್ತೆ. You no need to worry, just you have to wait. But ಈ ಕೋರ್ಸ್ ಮಾಡೋದು ಈಗ ಹೇಳಿದ್ನಲ್ಲ ಮೇಲೆ ಡಿಜಿಟಲ್ ಮಾರ್ಕೆಟಿಂಗಲ್ಲಿ ನಿಮ್ಗೆ ಈ ಥರದ್ದೆಲ್ಲ ಆ್ಯಡ್ಸ್ ಬರುತ್ತಂತ. ಅವರು ಇಂಗ್ಲೀಷ್ ಬರದೇ ಇದ್ರು, ಕೋಡಿಂಗ್ ನಾಲೆಜ್ ಇಲ್ಲದೇ ಇದ್ರು, ವೆಬ್ ಡಿಸೈನ್, ಡಿಜಿಟಲ್ ಮಾರ್ಕೆಟಿಂಗ್ ಕಲಿತು ಮನೆಯಿಂದಲೇ ದುಡ್ಡು ಗಳಿಸೋದಂತೆ. ಅದಕ್ಕೆ ನೀವು ಲರ್ನ್ ಮೋರ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕಂತೆ. ಆ್ಯಂಡ್ ತುಂಬ ಜನ ಆ್ಯಡ್ ನೋಡಿ ನೋಡಿ ಬೋರ್ ಆಗಿ ಏನು ಅವ್ರೇನು ಹೇಳ್ತಾರೆ, ಒಂದು ninety nine two ninety nine rupees ಏನೋ ಇರುತ್ತೆ, ಹೋದ್ರೆ ಹೋಗ್ಲಿ ನೋಡೇ ಬೇಡ ಅಂತ ಕ್ಲಿಕ್ ಮಾಡ್ತೀರಾ, that's it, ಮುಗೀತು ಅಲ್ಲಿಗೆ. ಸೊ the one ಅವ್ರಿಗೆ ಅಷ್ಟೇ ಬೇಕಿತ್ತು. ಸೊ ನಿಮಗೆ ನಿಜವಾಗಿಯೂ ಆಸಕ್ತಿ ಇದ್ದರೆ ಕೇವಲ ಸ್ಕಿಲ್ ಮೇಲೆ ಫೋಕಸ್ ಮಾಡಿ. ಪ್ಲೇಸ್ಮೆಂಟ್ ಅಸಿಸ್ಟೆನ್ಸ್ ಅಂದರೆ ಏನು, ಅದರ ಪ್ರಾಸೆಸ್ ಹೇಗಿರುತ್ತೆ ಅದನ್ನು ತಿಳ್ಕೊಳ್ಳಿ. ಕಂಪನಿಗಳಲ್ಲಿ ಒಂದು ರೆಸ್ಯೂಮೆ ಹೇಗೆ ಶಾರ್ಟ್ ಲಿಸ್ಟ್ ಆಗುತ್ತೆ, ಜಾಬ್ ಅಪ್ಲಿಕೇಶನ್ ಪ್ರಾಸೆಸ್ ಏನು, ಇಂಟರ್ವ್ಯೂ ಹೇಗಿರುತ್ತೆ, ಇದೆಲ್ಲ ತಿಳಿದುಕೊಳ್ಳುವುದರ ಜೊತೆಗೆ ಪೀಪಲ್ ಸ್ಕಿಲ್, ಸಾಫ್ಟ್ ಸ್ಕಿಲ್ಸ್ ಕಡೆಗೆ ಹೆಚ್ಚು ಗಮನ ಕೊಡಿ. Career Redefine ಈ ವಿಷಯದಲ್ಲಿ ಹೆಚ್ಚಿನ ಕನ್ನಡಿಗರಿಗೆ ಸಹಾಯ ಮಾಡಿದ್ದೇವೆ. ನಮ್ಮಲ್ಲಿ ಈಗಾಗಲೇ ಹತ್ತು ಹದಿನೈದು ವರ್ಷಗಳ ಅನುಭವವಿರುವ, ಈಗಾಗಲೇ ಟಾಪ್ ಎಂ ಎನ್ ಸಿನಲ್ಲಿ ಕೆಲಸ ಮಾಡ್ತಿರೋರು ಮೆಂಟರ್ ಆಗಿ ನಮ್ಮೊಂದಿಗೆ ಈ ಹೊಸ ಬದಲಾವಣೆಗೆ ಕೈ ಜೋಡಿಸಿದ್ದಾರೆ. ನಾವು ಇದುವರೆಗೂ ಗ್ರಾಫಿಕ್ ಡಿಸೈನ್ ಮತ್ತು ಪೈಥಾನ್ ಫ್ರೀ ಬೂಟ್ ಕ್ಯಾಂಪ್ಗಳನ್ನು ಮಾಡಿದ್ದೇವೆ. ಫ್ರೀ ಮಾಡುವ ಉದ್ದೇಶ ಏನಂತ ಅಂದರೆ, ನಮ್ಮ ಜನ ಇಂಥದ್ದಕ್ಕೆಲ್ಲ ದುಡ್ಡು ಖರ್ಚು ಮಾಡೋದ್ರಲ್ಲಿ ತುಂಬ ಹಿಂದೆ ಮುಂದೆ ನೋಡ್ತಾರೆ. ಬೇಕಾದರೆ ಅವರು ಹೋಗಿ ಪಾರ್ಟಿ ಮಾಡ್ತಾರೆ, ದುಡ್ಡು ಎಜುಕೇಷನ್ಗಿಂತ ಜಾಸ್ತಿ ಮ್ಯಾರೇಜ್ಗೆ ಸಾಲ ಮಾಡಿ ಮ್ಯಾರೇಜ್ ಮಾಡ್ಕೋತಾರೆ, ಅಲ್ಲಿ ದುಡ್ಡು ಸುರಿತಾರೆ. ಸೊ ಈ ಈ ಥರದ್ದೆಲ್ಲ ಇದೆ. ಬಟ್ ಅಟ್ಲೀಸ್ಟ್ ನಾವು ಯಾಕೆ ಇದನ್ನು ಫ್ರೀ ಕೊಡ್ತೀವಿ ಅಂತ ಅಂದರೆ, ಅಟ್ಲೀಸ್ಟ್ ಈ ವಿಷಯಗಳ ಪರಿಚಯವಾದರೂ ಆಗಲಿ ನಮ್ಮ ಜನರಿಗೆ, ಹೊಸ ಯೋಚನೆಗಳು ಅವರಲ್ಲೂ ಹುಟ್ಟಿಕೊಳ್ಳಲಿ, ಕನ್ನಡಿಗರು ಜಾಸ್ತಿ ಅಪ್ಸ್ಕಿಲ್ ಆಗುವುದರ ಕಡೆಗೆ ಗಮನ ಹರಿಸಲಿ, ಕರ್ನಾಟಕ ಸ್ಕಿಲ್ ಹಬ್ ಆಗಬೇಕು ಹಾಗೂ ಹೆಚ್ಚಿನ ಉದ್ಯೋಗಾವಕಾಶಗಳು ನಮ್ಮವರದ್ದಾಗಲಿ ಎಂಬ ಉದ್ದೇಶ ನಮ್ಮದು. ನಾನು Siddu Mathapati, founder and C E O Career Redefine. ನನಗೆ ಹತ್ತು ವರ್ಷಗಳ I T experience ಇದೆ. ನಾನು ಇಂಟೆಲಲ್ಲಿ ಡೇಟಾ ಸೈಂಟಿಸ್ಟ್ ಆಗಿ ಕೂಡ ಕೆಲಸ ಮಾಡಿದ್ದೇನೆ. ಸೊ ಇದಿಷ್ಟು ನನ್ನ ಪರಿಚಯ. ಸೈನಿಂಗ್ ಆಫ್, ಮತ್ತೆ ಸಿಗೋಣ. ಬಾಯ್.